ರಾಜ್ಯದಲ್ಲಿ 2017ನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರ ರಾಜ್ಯದಲ್ಲಿ 32 ರಾಷ್ಟ್ರೀಯ ಹೆದ್ದಾರಿಗಳಿಗೆ ಮಂಜೂರಾತಿ ನೀಡಿತ್ತು. ನಂತರ ಕೇಂದ್ರ ಸರ್ಕಾರವೇ ಅದನ್ನು ಸ್ಥಗಿತಗೊಳಿಸಿತು. ಈಗ ನೀತಿ ಆಯೋಗದಲ್ಲಿ ಆ ಪ್ರಸ್ತಾವನೆ ಬಾಕಿ ಉಳಿದಿದೆ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ವಿಧಾನಸಭೆಯಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ಈ ಸಂಬಂಧ ಕೇಂದ್ರ ಸಚಿವ HD Kumaraswamy ಅವರು ಈಗ ಆಯೋಗದ ಸದಸ್ಯರಾಗಿದ್ದಾರೆ.
ಫಸ್ಟ್ ಟೈಮ್ ಹಿಸ್ಟರಿಯಲ್ಲಿ
ಕೇಂದ್ರಕ್ಕೆ ಅವರು ಮನವರಿಕೆ ಮಾಡಿಕೊಟ್ಟಲ್ಲಿ ರಾಜ್ಯಕ್ಕೆ 32 ಹೊಸ ರಾಷ್ಟ್ರೀಯ ಹೆದ್ದಾರಿಗಳು ಬರಲಿವೆ. ತಾವು ಸಹ ಕುಮಾರಸ್ವಾಮಿ ಅವರೊಂದಿಗೆ ಈ ಕುರಿತು ಚರ್ಚಿಸಿ ರಾಷ್ಟ್ರೀಯ ಹೆದ್ದಾರಿಗಳು ರಾಜ್ಯದಲ್ಲಿ ಅನುಷ್ಠಾನಗೊಳ್ಳಲು ಕ್ರಮ ವಹಿಸಲಾಗುವುದು ಎಂದು ಹೇಳಿದರು.
ಅಪ್ರೂವ್ ಆಗ್ತಾ ಇದೆ.
ಸೆಂಟ್ರಲ್ ಫಂಡ್ ಹಂಚಿದ್ರೆ ನಿಮ್ದೇನು ಕೊಟ್ಟೆ ಇಲ್ವಲ್ಲ, ಇಡೀ ರೋಡ್ಗಳೆಲ್ಲ ಹಾಳು ಬಿದ್ದೋಗಿದಾವೆ.
ಹೌದು, ಅದು ನಾವು ಯಾವ ರೀತಿ ಮಾಡಬಹುದು, ಹಿಂದೆ ಮಾಡಿದ್ರೆ ಯಾವ ರೀತಿ ಬೇಕಾದ್ರೆ ಮಾಡಬಹುದಿತ್ತು, ಮಾಡಿಲ್ಲ. ನಾನು ಎಲ್ಲರಿಗೂ 6 ಕೋಟಿ ಸಮನಾಗಿ ಹಂಚಿದ್ದೀನಿ ಅಧ್ಯಕ್ಷರೇ.
ಅಧ್ಯಕ್ಷ, ನಾನು ಮಾನ್ಯ ಸಚಿವರಿಗೆ ಒಂದು 10 ಸತಿ ಭೇಟಿ ಮಾಡಿ ಒಂದು 10 ಲೆಟರ್ ಕೊಟ್ಟಿದ್ದೀನಿ, ಏನು ಕೊಟ್ಟಿಲ್ಲ ನನಗೆ.
ಸೊ ಅದನ್ನ ಈ ನಿನ್ನೆ ಕೂಡ ನಾವು ಕಾರವಾರಕ್ಕೆ ಹೋಗಿದ್ದೇವೆ, ಮುಖ್ಯಮಂತ್ರಿ ಚರ್ಚೆ ಮಾಡಿದೀವಿ, ಅಡಿಷನಲ್ ದುಡ್ಡು ಕೊಡ್ಲಿಕ್ಕೆ ಒಪ್ಪಿದ್ದಾರೆ. ಸೊ ಎಲ್ಲೆಲ್ಲಿ ಅವಶ್ಯ ಇದೆ ಅಲ್ಲಿ ಹೆಚ್ಚು ಹಣವನ್ನ ಕೊಟ್ಟು ಅದನ್ನ ಸರಿ ಮಾಡುವಂತ ಪ್ರಯತ್ನ ನಮ್ಮ ಇಲಾಖೆ ಮಾಡುತ್ತೆ.